ವಾರಾಹಿ ವ್ಯೂ ವೀಕ್ಷಕರಿಗೆ ಸ್ವಾಗತ ಕೋಲಾರಾಜ್ ಕಬ್ಬಳ್ಳಾಪುರ ಜಿಲ್ಲಾ ಕೇಂದ್ರ ಬ್ಯಾಂಕ್ ಚಿಂತಾಮಣಿ ಶಾಖೆ ಚಿಂತಾಮಣಿ ಶಾಖೆಯಲ್ಲಿ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಿರಿ ಶಕ್ತಿ ಗುಂಪುಗಳಿಗೆ ನೀಡಿರುವ ಸಾಲ ಮರುಪಾವತಿಯ ಸಭೆ ಕರೆಯಲಾಗಿತ್ತು ಎಸ್ ಎಚ್ ಜಿ ಸಾಲ ತೆಗೆದುಕೊಂಡಂತಹ ತಾಲೂಕಿನ ಪ್ರಾಥಮಿಕ ಮತ್ತಿನ ಸಹಕಾರ ಸಂಘಗಳ ಅಧ್ಯಕ್ಷರು ಕಾರ್ಯನಿರ್ವಹಣಾಧಿಕಾರಿಗಳನ್ನು ಸಭೆಗೆ ಕರೆಯಲಾಗಿತ್ತು ಈ ಸಭೆಗೆ ಕೋಲಾರಾಜ್ ಕಬ್ಬಳ್ಳಾಪುರ ಕೇಂದ್ರ ಬ್ಯಾಂಕ್ನ ಕಳೆದ ವಾರ ಬ್ಯಾಂಕಿನ ಪ್ರಭಾರ ಎಂ ಸಹಕಾರ ಸಂಘಗಳ ಜಂಟಿ ನಿಬಂಧಕರು ಎನ್ ವೆಂಕಟೇಶ್ ರವರು ಪ್ರಭಾರ ವಹಿಸಿ ಈ ಸಭೆಯನ್ನುದ್ದೇಶಿಸಿ ಮಾತನಾಡಿದರು ಬ್ಯಾಂಕ್ ಆರ್ಥಿಕ ನಷ್ಟದಲ್ಲಿದ್ದು ಈ ಬ್ಯಾಂಕನ್ನು ಮತ್ತೆ ಆರ್ಥಿಕ ಸುಸ್ಥಿರ ಕಾಪಾಡಲು ಎಲ್ಲ ಪ್ಯಾಕ್ಸ್ನ ಅಧ್ಯಕ್ಷರು ಕಾರ್ಯನಿರ್ವಹಣಾಧಿಕಾರಿಗಳು ಸಾಲ ತೆಗೆದುಕೊಂಡಂತಹ ಸ್ವಸಹಾಯ ಸಂಘಗಳು ಸಹಕರಿಸಿ ಸಾಲ ಮರುಪಾವತಿ ಮಾಡಲು ಮಾಧ್ಯಮದ ಮುಖೇನ ಕೋರಿದರು ವಸೂಲಾತಿ ಕಾರ್ಯಕ್ರಮಕ್ಕೆ ನಮ್ಮ ಹೆಡ್ ಆಫೀಸಿಂದ ನಮ್ಮ ಟೀಮ್ಗಳು ಹೋಗ್ತಿರ್ಲಿಲ್ಲ ನಾನು ಅದಕ್ಕೂ ಸಹ ಚಾಲನೆ ಕೊಟ್ಟಿದ್ದೀನಿ ಕಳೆದ ಸೋಮವಾರದಿಂದ ನಮ್ಮದು ಆ ಜಿಲ್ಲೆಯಲ್ಲಿ ಮೂರು ವಾಹನ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ರಿಕವರಿ ವೆಹಿಕಲ್ಸು ಸುಸ್ತಿ ಸಾಲಗಳು ವಸೂಲಾತಿಗೆ ಹೋಗ್ತಾ ಇದೆ ಅದರಂತೆ ಈಗ ನಮಗೆ ಪ್ರಗತಿನೂ ಆಗ್ತಾ ಇದೆ ಸೋಮವಾರ ಸುಮಾರು ಹದಿನೇಳು ಲಕ್ಷ ನಮಗೆ ವಸೂಲಾತಿ ಆಯಿತು ಮಂಗಳವಾರ ಅರವತ್ತಾರೂವರೆ ಲಕ್ಷ ಆಯಿತು ಬುಧವಾರ ಹತ್ತು ಲಕ್ಷ ಆಯಿತು ಗುರುವಾರ ನಮಗೆ ಒಂದು ಕೋಟಿ ಮೂವತ್ತು ಲಕ್ಷ ಆಯಿತು ಶುಕ್ರವಾರ ನಮಗೆ ಒಂದು ಕೋಟಿ ಒಂಬತ್ತು ಲಕ್ಷ ರಿಕವರಿ ಆಗಿದೆ ಇದ್ರ ಜೊತೆಗೆ ಸುಮಾರು ಒಂದು ಮೂವತ್ತೆರಡು ಲಕ್ಷ ನಮಗೆ ಡೆಪಾಸಿಟ್ ಬಂದಿದೆ ಸೊ ನನಗೆ ಇದೊಂದು ಆಶಾದಾಯಕವಾಗಿದೆ ನಮ್ಮ ಸಿಬ್ಬಂದಿಗಳು ಮಾಡ್ತಾ ಇರೋ ಕೆಲಸ ಮತ್ತು ನಮಗೆ ನಮ್ಮ ಟ್ಯಾಕ್ಸ್ ಏನು ನಮ್ಮ ಬ್ಯಾಕ್ಸ್ ಸೆಕ್ರೆಟರೀಸು ಮತ್ತು ಅಧ್ಯಕ್ಷರು ಇದ್ದಾರೆ ಅವರ ಜೊತೆನೂ ನಾನು ಮಾತಾಡಬೇಕು ಅನ್ನೋ ಕಾರಣಕ್ಕೆ ಇವತ್ತು ದಿವಸ ಚಿಂತಾಮಣೆಯಲ್ಲಿ ಒಂದು ಸಭೆಯನ್ನು ಮಾಡಿ ನಮ್ಮ ಚಿಂತಾಮಣೆಯಲ್ಲಿರ್ತಕ್ಕಂಥ ಎಲ್ಲ ಬ್ಯಾಂಕ್ಸ್ ಸೆಕ್ರೆಟ್ರಿಗಳು ಮತ್ತು ನಮ್ಮ ಅಧ್ಯಕ್ಷಗಳನ್ನ ಕರೆದು ನಾನು ನಮ್ಮ ಬ್ಯಾಂಕಿನ ಪರಿಸ್ಥಿತಿಯನ್ನು ಮತ್ತು ನಮ್ಮ ಸುಸ್ತಿ ಸಾಲಗಳ ಬಗ್ಗೆ ನಾನು ಅವರಿಗೆ ಮನದಟ್ಟು ಮಾಡಿಕೊಟ್ಟಿದ್ದೀನಿ ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಯಾಕೆಂದರೆ ನಾಳೆ ನಮ್ಮ ಬ್ಯಾಂಕ್ ಇದ್ದರೆ ನಿಮ್ಮ ಸೊಸೈಟಿ ನಿಮ್ಮ ಇದ್ದರೆ ನಿಮ್ಮ ರೈತರು ಎರಡೂ ಜಿಲ್ಲೆಯಲ್ಲಿ ರೈತರಿಗೆ ಮತ್ತು ಮಹಿಳೆಯರಿಗೆ ಬೆನ್ನೆಲುಬಾಗಿದ್ದಕ್ಕಂಥ ಬ್ಯಾಂಕು ಇವತ್ತಿನ ದಿವಸ ಸುಸ್ತಿಯಾಗಿ ನಾವು ಅಪೆಕ್ಸ್ ಬ್ಯಾಂಕಿಗೆ ಕಟ್ಟಬೇಕಾದಂಥ ಸಾಲವನ್ನು ಮರುಪಾವತಿ ಆಗದೇ ಇರೋ ಕಾರಣ ಅಲ್ಲಿ ನಾವು ಸುಸ್ತಿದಾರರಾಗಿದ್ದೀವಿ ಸುಮಾರು ಮಾರ್ಚ್ ಮೂವತ್ತ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸುಮಾರು ಅರುವತ್ತು ಕೋಟಿ ನಷ್ಟದಲ್ಲಿದೆ ಸೊ ಅದನ್ನು ಏನಾದರೂ ಮಾಡಿ ಈಗ ಮಾರ್ಚ್ ಮೂವತ್ತೊಂದಕ್ಕೆ ಬರೋ ಮಾರ್ಚ್ ಮೂವತ್ತೊಂದಕ್ಕೆ ಲಾಭದಾಯಕವಾಗಿ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಇದ್ದೀನಿ ಈಗ ಈ ಸಭೆಯ ನಂತರ ಇನ್ನೂ ಬೇರೆ ತಾಲೂಕು ನಮಗೆ ನಮ್ಮ ಸಿಬ್ಬಂದಿಗಳು ಮತ್ತು ನಮಗೆ ಎಲ್ಲರೂ ಸಹಕಾರ ಸಂಘಗಳು ಕೊಡ್ತಾ ಇರತಕ್ಕಂಥ ಒಂದು ಸಹಕಾರ ನಮಗೆ ಆಶಾಭಾವನೆ ಇದೆ ಮಾರ್ಚ್ ಮೂವತ್ತೊಂದಕ್ಕೆ ನಾವು ಲಾಭದಾಯಕವಾಗಿ ಬರ್ತೀವಿ ಅನ್ನೋದು ಒಂದು ವಿಶ್ವಾಸವನ್ನು ನನಗೆ ಅಂತ ನಾನು ತಮ್ಮಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ ಎನ್ ವೆಂಕ ಎನ್ ವೆಂಕಟೇಶ್ ಜಾಯಿಂಟ್ ಮಿನ್ಸ್ಟರ್ ಇದು ನಮ್ಮ ಚಾರ್ಜ್ ಜಾಯಿಂಟ್